ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ 54ನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, 54ನೆಯ ಸಂಚಿಕೆಯ ಪ್ರಶ್ನೆಗಳನ್ನು ನೋಡುವುದಕ್ಕೂ ಮುಂಚೆ ನಮ್ಮ ಹಿಂದಿನ ವ್ಯಾಕರಣ ವಿಶೇಷಾಂಕ ಎಂಬ ಹೆಸರಿನಲ್ಲಿ ಈಗಾಗಲೇ 53ನೆಯ ಸಂಚಿಕೆಗೆ ಕೆಲವು ಪ್ರಶ್ನೆಗಳನ್ನು ಕೊಡಲಾಗಿತ್ತು. 53ನೆಯ ಸಂಚಿಕೆಯ ಪ್ರಶ್ನೆಗಳಿಗೆ ಕೆಲವೇ ಕೆಲವು ವಿದ್ಯಾರ್ಥಿಗಳು ಸರಿಯಾದ ಉತ್ತರಗಳನ್ನು ಕಳುಹಿಸಿಕೊಟ್ಟಿದ್ರು. ಒಂದೆರಡು ಉತ್ತರಗಳು ತಪ್ಪಾಗಿದ್ರೂ ಪರವಾಗಿಲ್ಲ ಅಂತ ಹೇಳಿದ್ದೆ, ಕಳುಹಿಸಿಕೊಟ್ಟಿದ್ದೀರಾ. ಸ್ವಲ್ಪ ಕ್ಲಿಷ್ಟವಾದಂತಹ ಪ್ರಶ್ನೆಗಳನ್ನ NET ವಿದ್ಯಾರ್ಥಿಗಳಿಗೆ ಮತ್ತು PUC ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳು, PUC ಉಪನ್ಯಾಸಕರೇನಿದ್ದಾರೆ ಅವರಿಗೂ ಅನುಕೂಲ ಆಗುವ ರೀತಿಯಲ್ಲಿ ಸ್ವಲ್ಪ ಕ್ಲಿಷ್ಟಕರವಾದಂತಹ ಪ್ರಶ್ನೆಗಳನ್ನು ಕೊಡಿ ಅಂತ ಕೆಲವು ವಿದ್ಯಾರ್ಥಿಗಳು ಒತ್ತಡ ಮಾಡಿದ ಕಾರಣದಿಂದ ಸ್ವಲ್ಪ ಅಂತಹ ವ್ಯಾಕರಣ ವಿಶೇಷಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಕೊಡಲಾಗುತ್ತಿತ್ತು. ಈ ಮುಂದಿನ ದಿನಗಳಲ್ಲಿಯೂ ಕೂಡ ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂತಹ ಚರ್ಚೆಯನ್ನ ಮುಂದುವರಿಸೋಣ. ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟ ತರಗತಿಗಳನ್ನು ಮಾಡಿ ಸರ್ ಅಂತ ಕೆಲವು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಿ. ನೀವು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕೇಳಿದಾಗ ನಾನು ಎಲ್ಲವನ್ನೂ ಮಾಡಲಿಕ್ಕೆ ಕಷ್ಟ ಆಗ್ತದೆ ಸ್ನೇಹಿತರೆ. ಈಗ ನೋಡ್ತಾ ಇದ್ದೀರಿ ನೀವು ಕೂಡ, ನನ್ನ ವೈಯಕ್ತಿಕವಾದ ಕೆಲವು ಕಾರಣಗಳಿಂದ ಕೆಲವು ನಿತ್ಯದ ತರಗತಿಗಳನ್ನೇ ಮಾಡಲಿಕ್ಕೆ ಕಷ್ಟ ಆಗಿತ್ತು. ಇರಲಿ ಸ್ನೇಹಿತರೆ, ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂತೆ ಭಾರತೀಯ ಕಾವ್ಯ ಮೀಮಾಂಸೆ ಮತ್ತು ಪಾಶ್ಚಾತ್ಯ ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟ ತರಗತಿಗಳನ್ನು ಸದ್ಯದಲ್ಲಿಯೇ ಪ್ರಾರಂಭ ಮಾಡೋಣ. ಅದಕ್ಕೆ ಸಂಬಂಧಪಟ್ಟಂತ ವಿವರಣೆಗಳನ್ನು ಕೊಡ್ತಾ ಬರ್ತೇನೆ. ನಾಳಿನ ಸಂಚಿಕೆ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟ ವಿಶೇಷಾಂಕ ಆಗಿರುತ್ತದೆ. ಇವತ್ತು ವ್ಯಾಕರಣ ವಿಶೇಷಾಂಕ ಹಿಂದಿನ ಸಂಚಿಕೆಯ ಪ್ರಶ್ನೆಗಳನ್ನ ಸ್ವಲ್ಪ ಗಮನಿಸೋಣ. ಆ ಹಿಂದಿನ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ವಿವರಣೆಯ ಸಹಿತ ತಿಳಿದುಕೊಳ್ಳೋಣ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಇವತ್ತಿನ ಸಂಚಿಕೆ 54ನೇದು. 53ನೆಯ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಳುಹಿಸಿಕೊಟ್ಟಿದ್ರಲ್ಲ, ಅವರಿಗೆ ಸ್ವಲ್ಪ ಉತ್ತರಗಳ ಬಗ್ಗೆ ತಿಳಿಸ್ಬೇಕಾಗಿದೆ. ಅದಕ್ಕೋಸ್ಕರ ಸ್ವಲ್ಪ ನಿಧಾನವಾಗಿ ಗಮನಿಸೋಣ ಸ್ನೇಹಿತರೆ. 53ನೆಯ ಸಂಚಿಕೆಯಲ್ಲಿ ಕೇಳಲಾಗಿದ್ದ ಪ್ರಶ್ನೆ ಹೀಗಿತ್ತು. ಪ್ರಶ್ನೆ 261, ಸಮಾಸವನ್ನ ಅಥವಾ ಸಮಾಸದಲ್ಲಿ ಪದಗಳನ್ನ ಸೇರಿಸುವ ಪ್ರಕ್ರಿಯೆಯನ್ನ ಕೇಶಿರಾಜನು ಹೀಗೆಂದಿದ್ದಾನೆ: ವಿಸಂಧಿ, ಹರಿಸಮಾಸ, ಪದವಿಧಿ, ಪದಾರ್ಥಗಡಣ ಅಂತ ಕೊಡಲಾಗಿದೆ. ನೀವು ಕೇಶಿರಾಜ ತನ್ನ ಸಮಾಸ ಎನ್ನುವ ಪದವನ್ನು ಕುರಿತು ಮಾತು, ಕೇಶಿರಾಜ ಮಾತ್ರ ಅಲ್ಲ, ಕೇಶಿರಾಜನಿಗೂ ಪೂರ್ವದಲ್ಲಿಯೇ ನಿಮಗೆಲ್ಲ ಗೊತ್ತಿರುವಂತೆ ಕರ್ನಾಟಕ ಭಾಷಾಭೂಷಣ ಎನ್ನುವಂತಹ ಕನ್ನಡ ವ್ಯಾಕರಣ ಗ್ರಂಥವನ್ನ ಸಂಸ್ಕೃತ ಭಾಷೆಯಲ್ಲಿ ಬರೆದ ನಿಮ್ಮ ಎರಡನೇ ನಾಗವರ್ಮನೂ ಕೂಡ ಈ ಪದವನ್ನು ಬಳಸಿಕೊಂಡಿದ್ದಾನೆ. ಸಮಾಸ ಎನ್ನುವ ಪದಕ್ಕೆ ಪರ್ಯಾಯವಾಗಿ ಇನ್ನೊಂದು ಪದವನ್ನು ಬಳಸಿಕೊಂಡಿದ್ದಾನೆ. ಯಾವ ಪದ ಎಂಬುದನ್ನ ಪ್ರಶ್ನೆ ಕೊಡಲಾಗಿತ್ತು. ಎಲ್ಲಿಯೂ ಈ ಪ್ರಶ್ನೆ ಎಲ್ಲೂ ಕೇಳಿಲ್ಲ, ನನಗೆ ಗೊತ್ತಿರುವಂತೆ ಯಾವುದೇ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿಲ್ಲ. ಆದರೂ ಕೂಡ ನಿಮಗೆ ಗೊತ್ತಿರಲಿ ಅನ್ನೋ ಕಾರಣಕ್ಕೆ ನಾನು ಈ ಒಂದು ಪ್ರಶ್ನೆಯನ್ನು ರೂಪಿಸಿದ್ದೆ ಅಷ್ಟೇ. ಸಮಾಸ ಎನ್ನುವ ಪದಕ್ಕೆ ಪರ್ಯಾಯವಾಗಿ ಕೇಶಿರಾಜ ಯಾವ ಪದವನ್ನು ಬಳಸಿಕೊಂಡಿದ್ದಾನೆ ಅಂತ ನಾನು ಕೇಳಿದ್ದೆ. ನಾನು ಉತ್ತರವನ್ನು ಹುಡುಕಿಕೊಳ್ತಾ ಇರುವಾಗ ಆ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಬರುವಂತಹ ಒಂದು ಪದವನ್ನು ನೋಡ್ತಾ ಇದ್ದಾಗ, ಹೆಚ್ಚಿನ ವಿವರಣೆಗಾಗಿ ಬೇರೆ ಬೇರೆ ಪುಸ್ತಕಗಳನ್ನು ಗಮನಿಸಿದಾಗ ಎರಡನೇ ನಾಗವರ್ಮನೂ ಕೂಡ ತನ್ನ ಒಂದು ಕರ್ನಾಟಕ ಭಾಷಾಭೂಷಣದಲ್ಲಿ ಮತ್ತು ಅದಕ್ಕೂ ಮುಂಚೆ ಶಬ್ದ ಸ್ಮೃತಿಯಲ್ಲಿಯೂ ಕೂಡ ಈ ಪದವನ್ನು ಬಳಸಿಕೊಂಡಿದ್ದಾನೆ ಎನ್ನುವ ವಿವರ ನನಗೆ ಗೊತ್ತಾಯಿತು. ಅಂದ್ರೆ ಕೇಶಿರಾಜನೇ ಮೊದಲಿನ ವ್ಯಕ್ತಿ ಏನಲ್ಲ ಈ ಪದವನ್ನು ಬಳಸಿದಂತನು. ಈ ಪದ ಯಾವುದಿದೆ ಇಲ್ಲಿ? ವಿಸಂಧಿ, ಅರಿಸಮಾಸ, ಪದವಿಧಿ, ಪದಾರ್ಥ ಗಡಣ ಅನ್ನೋ ಈ ನಾಲ್ಕು ಆಯ್ಕೆಗಳಲ್ಲಿ ಒಂದು ಪದವನ್ನ ಸಮಾಸಗಳಲ್ಲಿ, ಅಂದ್ರೆ ಪದಗಳನ್ನು ಸೇರಿಸುವುದನ್ನೇ ತಾನೇ ಸಮಾಸ ಅಂತ ಕರೆಯುವುದು. ಆ ಸಮಾಸ ಅಥವಾ ಸಮಾಸದಲ್ಲಿ ಪದಗಳನ್ನು ಸೇರಿಸುವ ಪ್ರಕ್ರಿಯೆ ಏನಿದೆ ಇದನ್ನು ಏನಂತ ಕರೀತಾನೆ ನಾನು ತೋರಿಸ್ತೇನೆ ಮುಂದೆ ನಿಮಗೆ. ಆ ಸೂತ್ರವನ್ನು ಕೂಡ ನಿಮಗೆ ವಿವರಿಸಬೇಕು ಅಂತಾನೆ ನಾನು ಈ ಪ್ರಶ್ನೆಯನ್ನು ರೂಪಿಸಿದ್ದು. ಓಕೆ ಸ್ನೇಹಿತರೆ, ಬಹಳಷ್ಟು ಜನ ವಿದ್ಯಾರ್ಥಿಗಳು ಬಹಳ ಬುದ್ಧಿವಂತಿಕೆಯಿಂದ ಉತ್ತರವನ್ನು ಕೊಟ್ಟಿದ್ರಿ. ಅದು ವಿಸಂಧಿ ಅಲ್ಲ, ಅರಿಸಮಾಸ ಅಲ್ಲ, ಪದವಿಧಿ ಅಲ್ಲ, ಪದಾರ್ಥ ಗಡಣ ಅಂತ ನಮ್ಮ ಕೆಲವು ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಉತ್ತರವನ್ನು ಕೊಟ್ಟಿದ್ರಿ. ತುಂಬಾ ಬುದ್ಧಿವಂತಿಕೆಯನ್ನು ಬಳಸಿಕೊಂಡಿದ್ದಾರೆ. ಯಾಕೆಂದ್ರೆ ಪದಾರ್ಥ ಗಡಣ ಅಂದ್ರೆ, ಗಡಣ ಅಂದ್ರೆ ಗುಂಪು, ಸಮೂಹ. ಪದಾರ್ಥ ಗಡಣ ಅಂದ್ರೆ ಬೇರೆ ಆಗುತ್ತಲ್ವಾ? ಪದಗಳು ಮತ್ತು ಪದ ಅರ್ಥ ಬೇರೆ, ಪದ ಬೇರೆ, ಹೌದಲ್ಲ? ಪದ ಶಬ್ದ, ಶಬ್ದ ಅರ್ಥ. ಇಲ್ಲಿ ಪದ ಅರ್ಥ ಗಡಣ ಅನ್ನೋ ಪದ ನೀವು ಬಹಳ ಏನು ಆಲೋಚನೆ ಮಾಡಿ ಉತ್ತರವನ್ನು ಕೊಟ್ಟಿದ್ದೀರಾ ಅಂತ ಗೊತ್ತಾಯ್ತು ನನಗೆ. ನಾನು ಕೂಡ ಪ್ರಶ್ನೆಗಳನ್ನ ರೂಪಿಸುವಾಗ, ಆಯ್ಕೆಗಳನ್ನ ಕೊಡುವಾಗ ಬೇಕೆಂದೇ ಪದಗಡಣ, ನುಡಿಗಡಣ ಅಂತ ಕೊಡ್ಲಿಲ್ಲ, ಪದಾರ್ಥ ಗಡಣ ಅಂತನೂ ಕೊಟ್ಟಿದ್ದೆ. ಆದ್ರೆ ಕೆಲವರು ಪದಾರ್ಥ ಗಡಣವೇ ಇರಬೇಕು ಅಂತ ಕೊಟ್ಟಿದ್ದೀರಿ. ಅಲ್ಲ, ಕೇಶಿರಾಜ ಸಮಾಸ ಎಂಬ ಪದಕ್ಕೆ ಅಂದ್ರೆ ಒಂದು ವ್ಯವಸ್ಥಿತವಾಗಿ ಕೂಡಿಕೊಳ್ಳಲಿಕ್ಕೆ ಅದರದೇ ಆದ ಕೆಲವು ವಿಧಿವಿಧಾನಗಳು ಇರುವುದರಿಂದ, ಸಮಾಸ ಪದಗಳು ಒಂದು ವಿಧಿವತ್ತಾಗಿ ಕೂಡಿಕೊಳ್ಳುವುದರಿಂದ, ನಿಯಮ, ವಿಧಿ ಅಂದ್ರೆ ನಿಯಮ ತಾನೆ, ಆ ವಿಧಿವಿಧಾನಗಳಿಗೆ ಅನುಗುಣವಾಗಿ ಕೂಡಿಕೊಳ್ಳುವುದರಿಂದ ಹೀಗೆ ಕೂಡಿಕೋಬೇಕು ಅಂತ ಇರುತ್ತೆ. ಈಗ ನಿಮಗೆ ತತ್ಪುರುಷ ಸಮಾಸ, ದ್ವಂದ್ವ ಸಮಾಸ ಅಥವಾ ಬಹುರಿ ಸಮಾಸ, ಅಂಶಿ ಸಮಾಸದಲ್ಲಿ ನೋಡಿದ್ದೀವಿ ನಾವು, ಪದಗಳು ಹೇಗೆ ಬೇಕಾಗಿ ಕೂಡಿಕೊಳ್ಳೋದಿಲ್ಲ, ಅವುಗಳು ಹೇಗೆ ಕೂಡಿಕೊಳ್ಬೇಕು ಅನ್ನುವ ವಿಚಾರದಲ್ಲಿ ಒಂದು ನಿಯಮ ಇದೆ. ಅಂತಹ ವಿಧಿವತ್ತಾದ ರೀತಿಯಲ್ಲಿ ಅವು ಸೇರಿಕೊಳ್ಳೋದ್ರಿಂದ ಪದವಿಧಿ. ಪದವಿಧಿ ನಾನು ಆ ಪದ ಸೂತ್ರವನ್ನು ತೋರಿಸ್ತೀನಿ ನಿಮಗೆ. ಸಮಾಸದಲ್ಲಿ ಪದಗಳು ಈ ಸೇರಿಕೊಳ್ತಕ್ಕಂಥ ಪ್ರಕ್ರಿಯೆಯನ್ನ ಕೇಶಿರಾಜ ಮತ್ತು ಎರಡನೇ ನಾಗವರ್ಮನು ಕೂಡ ಪದವಿಧಿ ಎಂದು ಕರೆದಿದ್ದಾರೆ. ಇದೊಂದು ನೆನ್ಪಿಟ್ಕೊಂಡಿರೋಣ. ಪದವಿಧಿ ಅಂತ ಯಾವುದಾದ್ರೂ ಪ್ರಶ್ನೆಯಲ್ಲಿ ಒಂದು ಪದ ಬಂತು ಅಂದ್ರೆ ಪದವಿಧಿ ಅಂದ್ರೆ ಸಮಾಸ.
ನಮಗೆ ಗೊತ್ತಿರಬೇಕು ಸ್ನೇಹಿತರೆ, ಸಂ ಎನ್ನುವ ಧಾತುವಿನಿಂದ ಬಂದಿದೆ. ಸಂ ಅಂದ್ರೇನೆ ಕೂಡುವಿಕೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಕೂಡಿ ಒಂದೇ ಪದದಂತೆ ವರ್ತಿಸುವುದನ್ನ ಸಮಾಸ ಎಂದು ಕರೆಯುತ್ತೇವೆ. ಕರು ತಾಯ ಬಳಿಯನ್ ಉಳಿಯದ ತೆರದಿಂದ ಅಂತ ಕೇಶಿರಾಜ ಹೇಳಿದ್ದನ್ನು ನಾನು ಹಿಂದೆ ಒಂದ್ಸಲ ತೋರಿಸಿದ್ದೆ ನಿಮಗೆ, ಹೌದಲ್ಲ? ಅಂದ್ರೆ ಕರು ಮತ್ತು ತಾಯಿಯಾದ ಹಸು ಎರಡೂ ಕೂಡ ಒಂದಕ್ಕೊಂದು ಹತ್ತಿರ ಹತ್ತಿರದಲ್ಲಿಯೇ ಇರುವಂತೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಒಂದಕ್ಕೊಂದು ಕೂಡಿಕೊಂಡಿರುವಂತಹ ಆ ಒಂದು ಪದ ಬಳಕೆಯನ್ನ ನಾವೇನಂತ ಕರಿತೀವಿ? ಸಮಾಸ. ಕೇಶಿರಾಜ ಪರ್ಯಾಯವಾಗಿ ಇದನ್ನ ಪದವಿಧಿ ಎಂದು ಕರೆದಿದ್ದಾನೆ. ಹೌದು, ಉತ್ತರ ಬಹಳಷ್ಟು ಜನ ಪದಾರ್ಥ ಗಣನ ಅಂತ ಕೊಟ್ಟಿರೋದು ಏನ್ ತಪ್ಪೇನೂ ಇಲ್ಲ, ಅದ್ರಲ್ಲಿ ಬಹಳ ಚೆನ್ನಾಗಿ ಆಲೋಚನೆ ಮಾಡಿ ಕೊಟ್ಟಿದ್ದೀರಾ, ಸಂತೋಷ. ಸ್ನೇಹಿತರೆ, ಪದವಿಧಿ 261ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ, ಪದವಿಧಿ ಎಂಬುದು ನಮಗೆ ನೆನಪಿರಬೇಕು. ಓಕೆ, ಈಗ ಕೂಡ ಕೆಲವು ಉತ್ತರಗಳನ್ನು ಕಳಿಸ್ತಾ ಇದ್ದೀರಾ, ತೊಂದರೆ ಇಲ್ಲ ಸ್ನೇಹಿತರೆ, ಒಂದ್ ಸೆಕೆಂಡ್. ಓಕೆ, ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ನಿಮಗೆ ನಾವು ವಿವರಣೆಯನ್ನು ಕೊಡಬೇಕಾಗತ್ತೆ, ಗಮನಿಸಿ ಅಲ್ಲಿ. ಓಕೆ, ಪದವಿಧಿ ಎಂದರೆ ಸಮಾಸ ಎಂದರ್ಥ. ಸಮಾಸದಲ್ಲಿ ಪದಗಳನ್ನು ಸೇರಿಸುವ ಈ ನಿಯಮವನ್ನು ಪದವಿಧಿ ಎಂದು ಎರಡನೇ ನಾಗವರ್ಮ ಮತ್ತು ಕೇಶಿರಾಜ ಪದವಿಧಿ ಎಂದು ಕರೆದಿದ್ದಾರೆ. ಕೇಶಿರಾಜನು ಅರಿಸಮಾಸದ ಬಗ್ಗೆ ಹೇಳುತ್ತಿರುವ ಸಂದರ್ಭದಲ್ಲಿ ನಿಮಗೆಲ್ಲ ಗೊತ್ತಿದೆಯಲ್ಲ, ಎರಡು ಬೇರೆ ಬೇರೆ ಭಾಷೆಯ ಎರಡು ಪದಗಳನ್ನು ಕೂಡಿಸಿದರೆ ಅದು ಸಮಾಸ ಆಗೋದಿಲ್ಲ ಅಂತ ಹೇಳುವ ಸಂದರ್ಭ ಇದೆಯಲ್ಲ, ಅಂತಹ ಸಂದರ್ಭದಲ್ಲಿ ಸಮಾಸ ಯಾವುದು ಸಮಾಸ ಯಾವುದು ಅಲ್ಲ ಅಂತ ಹೇಳುವಾಗ ಬಹಳ ನಿಯಮಾನುಸಾರವಾಗಿ ಪದಗಳನ್ನು ಕೂಡಿಸ್ಬೇಕು, ಹೇಗ್ ಬೇಕಾಗ ಆಗೋದಿಲ್ಲ. ಅದನ್ನು ಹೇಳುವ ಸಂದರ್ಭದಲ್ಲಿ ಪದವಿಧಿ ಎನ್ನುವ ಪದವನ್ನು ಬಳಸಿಕೊಂಡಿದ್ದಾನೆ. ಅರಿಸಮಾಸದ ಬಗ್ಗೆ ಹೇಳುವಾಗ ಈ ಪದವನ್ನು ಬಳಸಿಕೊಳ್ಳುತ್ತಾನೆ. ಎಸ್, ಆ ಪದ, ಆ ಸೂತ್ರವನ್ನು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಸಮಾಸ ಪ್ರಕರಣದಲ್ಲಿ ಬರುವ 185ನೇ ಸೂತ್ರ ನಿಮಗೆಲ್ಲ ಗೊತ್ತಿರುವಂತಹ ಒಂದು ವಿಚಾರವೇ ಈ ಸೂತ್ರದಲ್ಲಿದೆ. ಪದವಿಧಿ ಕನ್ನಡಕ್ಕಂ, ಕನ್ನಡಕಂ ಅಂದ್ರೆ ಕನ್ನಡಕ್ಕಂ, ಸಕ್ಕದಕ್ಕಂ, ಸಕ್ಕದಕಂ ಮೀ ಅಂತ ಓದ್ತಾ ಇಲ್ಲ ನಾನು, ಸಕ್ಕದಕಂ ಅಂದ್ರೆ ಸಂಸ್ಕೃತಕ್ಕೂ ಕನ್ನಡಕಂ ಕನ್ನಡಕ್ಕೂ. ನಿಮಗೊಂದು ಆಶ್ಚರ್ಯ ಆಗ್ಬೇಕು ಮತ್ತು ಕುತೂಹಲ ಆಗ್ಬೇಕು. ಸರ್, ಉಮ್ ಅಂತ ಹೇಳಿದ್ರೆ ಸಮುಚ್ಚಯ ಅಂತ ಹೇಳಿದ್ರಿ ಅಲ್ವಾ, ಈಗ ಅಮ್ಮ ಅನ್ನೋದನ್ನು ಹೇಳ್ತಾ ಇದ್ದೀರಲ್ವಾ ಅಂತ ನಿಮ್ಗೆ ಅನ್ನಿಸ್ಬೇಕು. ಕನ್ನಡಕ್ಕೂ ಸಂಸ್ಕೃತಕ್ಕೂ ಅನ್ಬೇಕಾದ್ರೆ ಕನ್ನಡಕ್ಕುಂ ಸಂಸ್ಕೃತಕ್ಕುಂ ಸಕ್ಕದ ಕುಂ ಅಂತ ಇಲ್ಲ ಅಲ್ಲಿ, ಅಮ್ಮ ಅಂತ ಹೇಳ್ತಾ ಇದ್ದಾನೆ. ಹಿಂದಿನ ಸಂಚಿಕೆಯೊಂದರಲ್ಲಿ ನಾನು ಬೇಕೆಂದೇ ಆ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೆ. ಅಂ ಉಂ ಎರಡೂ ಕೂಡ ಸಮುಚ್ಚಯ ಆಗುತ್ತವೆ. ಅಂ ಎನ್ನುವುದನ್ನು ದ್ವಿತೀಯ ವಿಭಕ್ತಿ ಪ್ರತ್ಯಯ ಅಂತ ಅಷ್ಟೇ ಭಾವಿಸಬಾರದು ಹೇಳಿದ್ದೆ ನಾನು, ನೆನಪು ಮಾಡ್ಕೊಳ್ಳಿ. ಹಿಂದಿನ ಸಂಚಿಕೆಯನ್ನು ಗಮನಿಸಬಹುದು ಬೇಕಾದ್ರೆ ನೀವು. ಅಂ ಉಂ ಇವೆರಡೂ ಕೂಡ ಸಮುಚ್ಚಯ ಅವ್ಯಯಗಳು. ಇಲ್ಲಿ ನೋಡಿ, ಅಂ ಅನ್ನೋದು ಇಲ್ಲಿ ಬಂದಿದೆ. ನಾನು ಯಾವಾಗಲೂ ಉಂ ಅನ್ನೋದನ್ನು ಹೇಳ್ತಾ ಇದ್ದೆ. ಮೊನ್ನೆ ಯಾವ್ದೋ ರಾಜನುಂ ಮಾರಿದತ್ತನುಂ ಕೃತಿಯುಂ ಅಂತ ಹೇಳ್ತಾ ಇದ್ದೆ. ಉಂ ನಿಜ, ಆದ್ರೆ ಉಂ ಒಂದೇ ಅಲ್ಲ, ಅಂ ಎನ್ನುವುದು ಕೂಡ ಸಮುಚ್ಚಯ ಅವ್ಯಯ ಆಗಿದೆ. ಕನ್ನಡಕ್ಕೂ ಸಂಸ್ಕೃತಕ್ಕೂ ಅನ್ಬೇಕಾದ್ರೆ ಪದವಿಧಿ ಕನ್ನಡಕ್ಕಂ ಸಕ್ಕದಕ್ಕಂ ಇಲ್ಲ. ಅರ್ಥ ಆಗುತ್ತಲ್ಲ? ಅದಿನ್ನೂ ನಾನು ಪೂರ್ತಿ ಓದ್ತಾ ಇಲ್ಲ, ಅಷ್ಟಷ್ಟೇ ನಿಲ್ಲಿಸ್ತಾ ಇದ್ದೀನಿ, ನಿಮ್ಗೆ ಅರ್ಥ ಆಗ್ಬಿಡ್ಬೇಕು. ಪದವಿಧಿ ಎಂಬುದು ಕನ್ನಡಕ್ಕೂ ಸಕ್ಕದಕ್ಕೂ ಇಲ್ಲ. ಆದ್ಯರಿಂದ, ಆ ಎಲ್ಲಿದೆ? ಲಾ ದೀರ್ಘ ಲಾದಲ್ಲಿದೆ. ಆದ್ಯರಿಂದೆ, ಹಿಂದೆ ತೃತೀಯ ವಿಭಕ್ತಿ ಪ್ರತ್ಯಯ ಹಿಂದೆ, ಗಮನಿಸಿ, ಹಿಂದ ಅಲ್ಲ ಹಿಂದೆ ಅಂತಲೂ ಇತ್ತು. ಸಂದುವನ್ ಅರಿದಿರ್ಪುದು ಬಿರುದಾವಳಿಯೊಳ್ ಪೇಳ್ವುದು ಪೆರವರಳ್ ಆಗದಿದು ವಿರುದ್ಧ ಸಮಾಸಂ. ಎಷ್ಟೇ ಆದ್ರೂ ಕನ್ನಡ ಮತ್ತು ಸಂಸ್ಕೃತಕ್ಕೆ ಪದಗಳನ್ನು ಕೂಡಿಸ್ತಾರಲ್ಲ, ಇದು ಆದ್ಯರಿಂದ. ಆದ್ಯರಿಂದ ಸಂದುದು ಅಂದ್ರೆ ನಮ್ಮ ಪೂರ್ವಾಚಾರ್ಯರು ಅಂತ ಕರಿತೀವಲ್ಲ, ಪೂರ್ವ ಕವಿಗಳು, ಅವರ ಕಾಲದಿಂದಲೂ ಇಂತಹ ಸಮಾಸ ಆಗಿಬಿಟ್ಟಿದೆ. ಹೌದು, ಇವನು ಹೇಳ್ತಾ ಇರೋದು ಕೇಶಿರಾಜ 1260ರಲ್ಲಿ. ಇವನಿಗಿಂತ ಮುಂಚೆ ಆಗಿ ಹೋಗಿದ್ದ ಪಂಪ, ಪನ್ನ, ರನ್ನಾದಿ ಕವಿಗಳು ಇಂತಹ ಸಮಾಸಗಳನ್ನ ಮಾಡಿಬಿಟ್ಟಿದ್ದಾರೆ. ಬರೀ ಕಾವ್ಯಗಳಲ್ಲಿ ಪ್ರಯೋಗ ಮಾಡಿರುವುದು ಅಷ್ಟೇ ಅಲ್ಲ, ಎಷ್ಟೋ ಜನ ರಾಜಾಸ್ಥಾನದಲ್ಲಿ ರಾಜರಿಗೆ ಬಿರುದುಗಳನ್ನು ಕೊಡುವ ಸಂದರ್ಭದಲ್ಲಿ ಬಿರುದಾವಳಿಯೊಳ್, ಆವಳಿ ಅಂದ್ರೆ ಸಮೂಹ, ಬಿರುದಾವಳಿಯೊಳ್, ಮೊನ್ನೆ ಯಾವ್ದೋ ನೋಡ್ತಾ ಇದ್ವಲ್ಲ, ಬಿರುದಂತೆಂಬರ ಗಂಡ, ಅಂಕ ತ್ರಿನೇತ್ರ, ಛಲದಂಕ ಮಲ್ಲ, ಕನ್ನಡ ಮತ್ತು ಸಂಸ್ಕೃತ ಪದಗಳನ್ನು ಸೇರಿಸಿ ಸಮಾಸ ಮಾಡಿ ಅವು ಹರಿಸಮಾಸ ಅಂಥದ್ರ ಬಿರುದಾವಳಿಗಳಲ್ಲಿ ಬಳಸಿದ್ದಾರೆ. ಪೂರ್ವ ಕವಿಗಳು ಬಳಸಿರುವಂತಹ ಕಾವ್ಯಗಳಲ್ಲಿ ಮತ್ತು ಬಿರುದಾವಳಿಗಳಲ್ಲಿ ಈಗಾಗಲೇ ಪ್ರಯೋಗ ಆಗಿದೆ. ಅವು ಮತ್ತೆ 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 ನಾವು ಮಾಡೋದು ಬೇಡ. ಅವೆಷ್ಟೇ ಆದರೂ ಕೂಡ ವಿರುದ್ಧ ಸಮಾಸ, ಅವು ಸಮಾಸ ಸೂಕ್ತವಾದ ಸಮಾಸ ಅಲ್ಲ. ಹರಿಸಮಾಸದ ವಿವರಣೆಯನ್ನು ಕೊಡುವ ಸಂದರ್ಭದಲ್ಲಿ ಈ ಸೂತ್ರ ಬಂದಿದೆ. ನಾವು ಹರಿಸಮಾಸದ ಬಗ್ಗೆ ಈಗಾಗಲೇ ಸಾಕಷ್ಟು ಮಾತನಾಡಿದ್ದೀವಿ. ಮಂಗಳಾರತಿ ಅನ್ನೋದನ್ನು ಹೇಗೆ ಅನ್ಬೇಕು ಅನ್ಬಾರ್ದು ಅಂತ ಹಿಂದೆ ಒಂದು ಉದಾಹರಣೆ ಕೊಟ್ಟಿದ್ದು ನಾನು. ಕೇಶಿರಾಜನ ಕೊಟ್ಟಿದ್ದಂತಹ ಕೆಳದಿ ಸಮೇತಂ ನೋಡಿದ್ವಲ್ಲ ನಾವು, ಅಂಕ ತ್ರಿನೇತ್ರ, ಈ ಕೆಲವು ಬಿರುದಾವಳಿಗಳು, ಪೂರ್ವಕವಿ ಪ್ರಯೋಗಗಳು ಮತ್ತು ಬಳಕೆಯಲ್ಲಿರ್ತಕ್ಕಂಥ ಕೆಲವು ಸಮಾಸಗಳನ್ನ ಮುಖತಾವರೆ, ನಾವೇ ಮಾತಾಡಿ ಅರಸು ಕುಮಾರ ಇವೆಲ್ಲ ಮಾತಾಡಿದ್ವಲ್ಲ. ಗಮನಿಸಿ ಸ್ನೇಹಿತರೆ, ಆ ಪ್ರಯೋಗ ಕೊಡ್ತಾನೆ. ಅಲ್ಲಿ ನನಗೆ ಬೇಕಾಗಿರೋದು ಈ ಪ್ರಶ್ನೆಗೆ ಪದವಿಧಿ ಎನ್ನುವ ಪದ ತೋರಿಸ್ಬೇಕಾಗಿತ್ತು ನಿಮಗೆ ನಾನು. ಅದಕ್ಕೋಸ್ಕರ ಆ ವೃತ್ತಿಯನ್ನು ಕೂಡ ಒಂದ್ ಸ್ವಲ್ಪ ಮಾತ್ರ ತಗೊಂಡಿದ್ದೀನಿ ನಾನು. ಇಲ್ಲೇನು ಕನ್ನಡಕ್ಕಂ ಸಂಸ್ಕೃತಕ್ಕಂ ಸಮಾಸಂ ಇಲ್ಲ, ಆದಿಮಾರ್ಗದಿನ್ ಎಂತಕ್ಕೆ ಕೆಲವಂ, ಇದು ಮುಂದಕ್ಕೆ ಹೋಗುತ್ತೆ, ಹಿಂಗೆ ವೃತ್ತಿ ಬರೆದಿದ್ದಾನೆ ಅಂತ. ನನಗೆ ಬೇಕಾಗಿರೋದು ಪದವಿಧಿ ಎಂದರೆ ಸಮಾಸ ಎಂಬುದಕ್ಕೆ ಪರ್ಯಾಯವಾದ ಶಬ್ದವಾಗಿ ಬಳಸಿಕೊಂಡಿರುವುದನ್ನು ಇಲ್ಲಿ ತೋರಿಸ್ಬೇಕಾಗಿದೆ, ತೋರಿಸಿದ್ದೇನೆ ಸ್ನೇಹಿತರೆ, ನೆನಪಿಟ್ಕೊಳ್ಳಿ. ಎರಡು ಪದಗಳು ಕೂಡಿಕೊಳ್ಳೋದನ್ನ ಸಮಾಸ ಅಂತ ಏನ್ ಕರಿತೀವಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು, ಅದನ್ನು ಕೇಶಿರಾಜ ಮತ್ತು ಎರಡನೇ ನಾಗವರ್ಮ ಪದವಿಧಿ ಎಂಬ ಪದವನ್ನು ಬಳಸಿ ಅದನ್ನು ಅರ್ಥವನ್ನು ಸ್ಫುರಿಸುವಂತೆ ಮಾಡಿದ್ದಾರೆ. ಓಕೆ, ನೆನ್ಪಿಟ್ಕೊಂಡಿರಿ. ನೆಕ್ಸ್ಟ್ ಪ್ರಶ್ನೆ 262.
ಮನಃಶಾಂತಿ ಎಂಬಲ್ಲಿ, ಮನಃಶಾಂತಿ, ಹೌದು, ಮನಃಶಾಂತಿ ಎಂಬಲ್ಲಿ ಆಗಿರುವುದು ವೃದ್ಧಿ ಸಂಧಿ, ಅನುನಾಸಿಕ ಸಂಧಿ, ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ. ಹೌದು, ಈ ಪ್ರಶ್ನೆ ಕೂಡ ಕೆಲವರು ಉತ್ತರವನ್ನು ಕೊಟ್ಟಿದ್ದೀರಾ, ಆದರೆ ಒಂದಿಬ್ಬರು ಮಾತ್ರ ಸರಿಯಾದ ಉತ್ತರವನ್ನು ಕೊಟ್ಟಿದ್ದೀರಿ ಅನ್ಸುತ್ತೆ. ಇನ್ನು ಉಳಿದವರಿಗೂ ಸ್ವಲ್ಪ ಗೊಂದಲ ಆಗಿದೆ, ಕನ್ಫ್ಯೂಷನ್ ಆಗುತ್ತೆ, ನೆನ್ಪಿಟ್ಕೋಬೇಕು, ಸ್ಪಷ್ಟವಾಗಿ ತಿಳ್ಕೊಬೇಕಾಗುತ್ತೆ. ಮುಂದಿನ ಸ್ಲೈಡಲ್ಲಿ ನೋಡೋಣ ಅದರ ಬಗ್ಗೆ. ಓಕೆ, ಈಗಲೂ ಕೂಡ ನೀವು ಹೇಳ್ಬೋದು, ಮನಃಶಾಂತಿ ಎಂಬಲ್ಲಿ ಯಾವ ಸಂಧಿಕ್ರಿಯೆ ನಡೆದಿದೆ? ವೃದ್ಧಿ, ಅನುನಾಸಿಕ, ಜಸ್ತ್ವ ಮತ್ತು ಶ್ಚುತ್ವ ಅಂತ ಕೊಡಲಾಗಿದೆ. ನಾಲ್ಕು ಸಂಧಿಗಳು ಇಲ್ಲಿ ಸಂಸ್ಕೃತ ಸಂಧಿಗಳೇ ಆಗಿವೆ. ಏಕೆಂದ್ರೆ ಮನಃಶಾಂತಿ ಅನ್ಬೇಕಾದ್ರೆ ನಾವು ಸಂಸ್ಕೃತ ಪದ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಶಾ ಬೇರೆ ಇದೆ. ಅಲ್ಲಿ ಮನಸ್ ಸ, ಯಾವ ಸ? ನಮ್ಮ ಸರಸ್ವತಿ ಅಂತ ಬರೀತೀವಲ್ಲ ಸ, ಅದು ಬರುತ್ತೆ. ಪೂರ್ವ ಪದದ ಅಂತ್ಯದಲ್ಲಿ ಸಾ ಬರುತ್ತೆ, ಮನಸ್. ಉತ್ತರ ಪದದ ಆದಿಯಲ್ಲಿ ಶಾಂತಿ. ಮನಸ್ ಯಾವ ಸಾ ಹೇಳ್ತಾ ಇದೀನಿ ಗೊತ್ತಾ? ಸರಸ್ವತಿ ಸಾ ಬರ್ತಾ ಇದೆ ಪ್ರಾರಂಭದಲ್ಲಿ, ಸಾ ಸರಸ್ವತಿ ಬರೀತೀವಲ್ಲ, ಮನಸ್ ಅಂತ ಅದು ಬರೀತೀವಿ. ಮನಸ್ ಅರ್ಧಾಕ್ಷರ, ಪೂರ್ವ ಪದ ಅಂತ್ಯದಲ್ಲಿ ಸಾ ಬರುತ್ತೆ, ಉತ್ತರ ಪದ ಆದಿಯಲ್ಲಿ ಶಾಂತಿ ಬರುತ್ತೆ. ಮುಂದೆ ಸ್ಲೈಡ್ ಅಲ್ಲಿ ಬಿಡಿಸಿ ತೋರಿಸ್ತೀನಿ ನಾನು ಅದನ್ನ. ಮನಸ್ ಪ್ಲಸ್ ಶಾಂತಿ ಮನಃಶಾಂತಿ ಆಗಿದೆ. ಅಂದ್ರೆ ಪೂರ್ವ ಪದ ಅಂತ್ಯದಲ್ಲಿ ಬರುವ ಸಾ ಶಾ ಆಗಿದೆ, ಹೌದಲ್ಲ? ಅಂದ್ರೆ ಪೂರ್ವ ಪದ ಅಂತ್ಯದಲ್ಲಿ ಬರುವ ಸಕಾರಕ್ಕೆ ಶಕಾರ ಆದೇಶವಾಗಿ ಬರುತ್ತದೆ. ಯಾಕಂದ್ರೆ ಮನಃಶಾಂತಿ ಅನ್ಬೇಕಾದ್ರೆ ಎರಡು ಶಾ ಇದೆ ತಾನೆ, ಶಾಕ್ಕೆ ಶಾ ಒತ್ತಿದೆಯಲ್ಲ ಅಲ್ಲಿ, ಸಕಾರಕ್ಕೆ ಶಕಾರ ಆದೇಶವಾಗಿ ಬರುತ್ತದೆ. ಶ ಶ ನಾನು ಹೇಳ್ತೇನೆ ಶಂಕರ್ ಶಾ ಬಂದ್ಬಿಡುತ್ತೆ. ಅವಾಗ ಶಂಕರ ಅಂತ ಬರೀಬೇಕಾದ್ರೆ ಶಂಕ ತರ ಬರೀತೀವಲ್ಲ, ಆ ಶಾ ಬಂದ್ಬಿಡುತ್ತಲ್ವಾ? ಹಾಗಾಗಿ ಇದು ಯಾವ ಸಂಧಿ ಇರ್ಬೋದು? ಓಕೆ, ಇರ್ಲಿ, ಪರವಾಗಿಲ್ಲ. ಮನಃಶಾಂತಿ ಎಂಬುದು ಡ್ಯಾಶ್ ಯಾವ ಸಂಧಿ? ಇದು ವ್ಯಾಕರಣದಲ್ಲಿ ಇಂಥವೆಲ್ಲ ಪ್ರಶ್ನೆಗಳು ಬರ್ತಾನೆ ಇರ್ತವೆ. ಬಹಳ ಸುಲಭವಾಗಿ ಯಾವಾಗಲೂ ಉಪಹಾರ, ಫಲಹಾರ ಈ ಪದಗಳನ್ನೇ ಕೊಡ್ತಾರೆ ಅಂತ ಹೇಳಕ್ಕಾಗಲ್ಲ ಸ್ನೇಹಿತರೆ. ಇಂಥ ಶ್ಚುತ್ವ ಸಂಧಿ, ಜಸ್ತ್ವ ಸಂಧಿ, ಷ್ಟುತ್ವ ಸಂಧಿ, ಹೌದಲ್ಲ, ಅನುನಾಸಿಕ ಸಂಧಿ, ಇವೆಲ್ಲದರ ಬಗ್ಗೆನೂ ಒಂದು ನಾಲ್ಕು ನಾಲ್ಕು ಉದಾಹರಣೆಗಳನ್ನ ಮತ್ತು ಅದರ ನಿಯಮವನ್ನು ನಾವು ತಿಳ್ಕೊಂಡಿರ್ಬೇಕಾಗುತ್ತೆ. ವ್ಯಾಕರಣ ದರ್ಪಣ ಏನಿದೆ ಪುಸ್ತಕ, ನಿಮ್ಮ ಹತ್ರ PDF ಇದೆ, ಕೆಲವರ ಪುಸ್ತಕ ಇದೆ, ಅದನ್ನು ನೋಡಿಕೊಂಡು ನಿಧಾನವಾಗಿ ಉತ್ತರವನ್ನು ಸ್ಪಷ್ಟವಾಗಿ ತಿಳ್ಕೊಂಡ್ಬಿಡ್ಬೇಕು. ಓಕೆ, 262ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಶ್ಚುತ್ವ ಸಂಧಿ. ಶ್ಚುತ್ವ ಸಂಧಿ ಹೇಳ್ತೀನಿ. ಶಾ ಇದೆಯಲ್ಲ ಸಂಸ್ಕೃತದಲ್ಲಿ, ಈ ಶಕಾರವನ್ನ ಯಾವುದನ್ನ ನಾನು ಬರೀ ಹೇಳ್ತಿರೋದು ಶ, ಯ ರ ಲ ವ ಶ ಅಂತ ಹೇಳ್ತೀವಲ್ಲ, ಮೊದಲನೇದು ಶ, ಆ ಅಕ್ಷರವನ್ನ ಮತ್ತು ಚಕಾರ, ಚಕಾರ ಚ ಛ ಜ ಝ ಇನ್ಯ ಅಂತೀವಲ್ಲ, ಈ ಚವರ್ಗ ಮತ್ತು ಶ, ಇವು ಇಷ್ಟು ಅಕ್ಷರಗಳನ್ನ ಶು, ಶಾಕೊಂಬು ಶುಗೆ ಚಾವತ್ತು ಶು ಎನ್ನುವ ಅಕ್ಷರದಲ್ಲಿ ಸಂಕೇತವಾಗಿ ಬಳಸ್ತಾರಂತೆ. ಶ ಮತ್ತು ಚವರ್ಗಗಳನ್ನು ಶು ಎಂಬ ಸಂಕೇತದಲ್ಲಿ ಬಳಸುವುದರಿಂದ ಸಂಸ್ಕೃತದಲ್ಲಿ ಶ್ಚುತ್ವ ಸಂಧಿ ಎಂದು ಕರೆಯುತ್ತಾರೆ. ಅದರ ನಿಯಮವನ್ನು ಕೂಡ ಈಗ ನಾನು ಹೇಳ್ತೀನಿ, ನಿಧಾನವಾಗಿಯೇ ವಿವರಿಸ್ತೀನಿ, ನಿಮಗೆ ಅರ್ಥ ಆಗಬೇಕಷ್ಟೇ. ಅದು ಪುಸ್ತಕದಲ್ಲಿ ಓದಿದ್ರೆ ಅರ್ಥ ಆಗುತ್ತೆ. ಇದು ಈ ವ್ಯಾಕರಣ ಇದೆಯಲ್ಲ, ಗಣಿತದ ರೀತಿ. ಸುಮ್ಮನೆ ಎರಡು ಬರೆದು ಪ್ಲಸ್ ಬರೆದ್ಬಿಟ್ಟು ಎರಡು ಬರೆದು ನಾಲ್ಕು ಹೇಗಾಯ್ತದು ಅದು ಗೊತ್ತಿರಬೇಕು. ಮ್ಯಾಥಮೆಟಿಕ್ಸ್ ಹಾಗೇನೆ. ಅದು ಈಗ 2 × 2 ಅಂದಾಗ 4 ಬರುತ್ತದೆ ನಿಜ, ಅದು ಹೇಗೆ ಅನ್ನೋದು ಗೊತ್ತಿರಬೇಕು. ಅದಕ್ಕೆ ವ್ಯಾಕರಣವನ್ನು ಯಾವತ್ತೂ ಪ್ರಾಕ್ಟಿಕಲ್ ಆಗಿ ನೀವು ಅದನ್ನು ವರ್ಕ್ ಮಾಡ್ತಾ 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 ತಿಳ್ಕೋಬೇಕು. ಸುಮ್ಮನೆ ಪುಸ್ತಕದಲ್ಲಿ ಓದಿದ್ರೆ ಆಗೋದಿಲ್ಲ, ಅಥವಾ ಯಾವುದೇ ಕೋಚಿಂಗ್ ಕ್ಲಾಸಲ್ಲಿ ಕೇಳಿಸ್ಕೊಂಡು ಮಾತ್ರಕ್ಕಾಗೋದಿಲ್ಲ. ನೀವು ವರ್ಕ್ ಮಾಡಬೇಕು ನಿಧಾನವಾಗಿ. ಮ್ಯಾಥಮೆಟಿಕ್ಸಲ್ಲಿ ಹೇಗೆ ಸಮ್ಗಳನ್ನ ಕೊಟ್ಬಿಟ್ಟು ಅದನ್ನು ಬಿಡಿಸ್ಲಿಕ್ಕೆ ಹೇಳ್ತಾರಲ್ವ, ಆ ಥರ ವ್ಯಾಕರಣ ಕೂಡ. ಮ್ಯಾಥಮೆಟಿಕ್ಸಲ್ಲಿ ಹೇಗೆ ಕರೆಕ್ಟಾಗಿ 100 ಮಾರ್ಕ್ಸ್ ತಗೊಳ್ಳಿಕ್ಕೆ ಸಾಧ್ಯ ಇದೆಯೋ ವ್ಯಾಕರಣದಲ್ಲೂ ಅಷ್ಟೇ. ಈಗ ಶ್ಚುತ್ವ ಸಂಧಿ ಅಂತ ಬರೆದ್ರೆ ಮುಗೀತು ಅದು. ಹಾಗೇನೆ ಮತ್ತೆ ಅದಕ್ಕೇನು ಅಲ್ಲಿ ಗೊಂದಲ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ವ್ಯಾಕರಣ ಕೂಡ ಗಣಿತಶಾಸ್ತ್ರದಂತೆಯೇ ಅಂಕಗಳನ್ನು ತೆಗೆದುಕೊಳ್ಳಿಕ್ಕೂ ಕೂಡ ಸ್ಪಷ್ಟವಾಗಿರ್ತದೆ. ಓಕೆ ಸ್ನೇಹಿತರೆ, ಗಮನಿಸೋಣ. ಇದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ವಿವರಣೆಯನ್ನು ಹೇಳಬೇಕು, ಅದಕ್ಕೆ ನೋಡೋಣ ಸ್ವಲ್ಪ ಏನಿದೆ ಅಲ್ಲಿ. ಈ ಶ್ಚುತ್ವ ಸಂಧಿಯ ವಿವರಣೆಯನ್ನ ಮುಂದಿನ ಪ್ರಶ್ನೆಯ ಪ್ರಶ್ನೋತ್ತರದ ಬಳಿಕ ವಿವರಿಸ್ತೇನೆ. ಯಾಕೆಂದ್ರೆ ಆ ಪ್ರಶ್ನೆಯಲ್ಲಿಯೂ ಕೂಡ ಇದಕ್ಕೆ ಸಂಬಂಧಪಟ್ಟಂಥದ್ದೇ ಒಂದು ಪ್ರಶ್ನೆ ಇದೆ. ನಾನು ಈಗಲೇ ವಿವರಣೆ ಕೊಟ್ಬಿಟ್ರೆ ಆ ಪ್ರಶ್ನೆಗೆ ಉತ್ತರ ನಿಮಗೆ ಬೇಗ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ನೋಡೋಣ, ಈಗ ಗಮನಿಸಿ, ಹೇಳ್ತೀನಿ, ಉತ್ತರ ಹೇಳ್ತೀನಿ. ಶ್ಚುತ್ವ ಸಂಧಿಯ ವಿವರಣೆ ಬರ್ತದೆ ಮುಂದೆ. 263 ಪ್ರಶ್ನೆ, ಇವುಗಳಲ್ಲಿ ಶುದ್ಧ ರೂಪದ ಶಬ್ದಗಳು ಯಾವುವು? ಜಗಜ್ಯೋತಿ ಫಲಹಾರ, ಜಗಜ್ಯೋತಿ ಫಲಾಹಾರ, ಜಗಜ್ಯೋತಿ ಫಲಾಹಾರ, ಮೇಲಿನ ಯಾವುವೂ ಅಲ್ಲ ಅಂತ ಇದೆ. ಏನು ಶುದ್ಧ ರೂಪದ ಪದಗಳು ಯಾವುವೂ ಇಲ್ವಾ ಇದರಲ್ಲಿ? ಎಲ್ಲವೂ ತಪ್ಪಾಗಿದವಾ? ಗಮನಿಸಿ, ಅಲ್ಲಿ ಜಗಜ್ಯೋತಿ ಅಂತ ಬಳಸ್ತಾ ಇರ್ತೀವಿ ನಾವು. ಫಲಹಾರ ಅನ್ಬೇಕಾದ್ರೆ ಫ ಲ, ಫ ಮಹಾಪ್ರಾಣ ಇದೆ, ಲಾ ದೀರ್ಘ ಇರಬೇಕಾಗಿತ್ತು, ಫಲಹಾರ ಇದೆ, ತಪ್ಪಾಗಿದೆ ಅಂತ ಆಯ್ತು, ಹೌದಲ್ವಾ? ಫಲಹಾರ ಅಂತ ಬಳಸಬಾರ್ದು. ಹಿಂದೆ ನನಗೆ ಆಗಲೇ ವಿವರಣೆ ಕೊಡ್ತೀನಿ. ಫಲ ಪ್ಲಸ್ ಆಹಾರ, ಫಲಾಹಾರ, ಸವರ್ಣ ದೀರ್ಘ ಸಂಧಿ ಆಗುತ್ತೆ, ಗೊತ್ತು ನಿಮಗೆ. ಆಮೇಲೆ ಜಗಜ್ಯೋತಿ ಅನ್ಬೇಕಾದ್ರೆ ಇಲ್ಲಿ ತಪ್ಪಾಗಿದೆ ಅಂತ ಗೊತ್ತಾಗ್ತಾ ಇದೆ, ಹೌದಲ್ವಾ? ದೀರ್ಘ ಇಲ್ವೇ ಇಲ್ಲ. ಫಲ ಏನದು ಜಗಜ್ಯೋತಿ ತಪ್ಪಾಗಿದೆ, ದೀರ್ಘ ಇಲ್ಲ, ತಪ್ಪಾಗಿದೆ. ಫಲಾಹಾರ ಇದು ಸರಿ ಇದೆ, ಫಲ ಪ್ಲಸ್ ಆಹಾರ, ಫಲಾಹಾರ ಸರಿ ಇದೆ, ಆದ್ರೆ ಬಿ ನಲ್ಲಿ ಒಂದು ತಪ್ಪಾಗಿದೆ, ಅದು ತಪ್ಪಾಯಿತು. ಜಗಜ್ಯೋತಿ ಅನ್ಬೇಕಾದ್ರೆ ಸಿ ಆಯ್ಕೆ ಸಿ ನಲ್ಲಿ ಜಾಕ್ಕೆ ಯಾವತ್ತೂ ಬರೋದಕ್ಕೂ ಮುಂಚೆ ಜಾವತ್ತು ಬಂದಿದೆ. ಜಗಜ್ಯೋತಿ ಅಲ್ಲಿ ಜ ಜ ಅನ್ನೋ ಎರಡು ಬಂದಿದೆ, ಹೌದಲ್ಲ? ಜಗಜ್ಯೋತಿ ಅಂತ ಇದೆ. ಆಮೇಲೆ ಫಲಾಹಾರ ಸರಿ ಇದೆ. ನೋಡಿದ್ದೀರಾ ನೀವು, ಸುಮಾರು ಜನ ಸಾಹಿತಿಗಳು ಕೂಡ ತಮ್ಮ ಪದ್ಯಗಳಲ್ಲಿ ಬರ್ಸಿರೋದು ನೋಡಿದ್ದೀನಿ. ಜಗಜ್ಯೋತಿ, ಜಾಕೋತ್ ಒಂದು ದೀರ್ಘ ಜೋ, ಅದಕ್ಕೆ ಯಾವತ್ತೂ ಕೊಟ್ಬಿಟ್ಟಿರ್ತಾರೆ ಜಗಜ್ಯೋತಿ ಅಂತ. ತಪ್ಪು.
ಜಗತ್ ಪ್ಲಸ್ ಜ್ಯೋತಿ, ಹಾಗಾದ್ರೆ ತಾ ಎಲ್ಲೋಯ್ತದು? ಜಗತ್ ಅಂತ ಇದ್ದಾಗ ಜ್ಯೋ ಇದ್ದೇ ಇತ್ತು, ಜ್ಯೋತಿ ಅನ್ಬೇಕಾರೆ ಜಗತ್ ಅಂತ ಇತ್ತಲ್ಲ ತಾ, ಆ ತಕಾರಕ್ಕೂ ಕೂಡ ಚವರ್ಗದ್ದೇ ಆದ ಒಂದು ಅಕ್ಷರ ಬರುತ್ತದೆ. ಅದ್ ಮುಂದೆ ಈಗ ವಿವರಣೆಯಲ್ಲಿ ಗೊತ್ತಾಗುತ್ತೆ ನಿಮಗೆ. ಶುತ್ವ ಸಂಧಿ ಈಗಾಗಲೇ ಗಮನಿಸಿರ್ತೀರ ನೀವು. ಹಾಗಾದ್ರೆ ಜಗತ್ತು ಪ್ಲಸ್ ಜ್ಯೋತಿ ಜಗಜ್ಯೋತಿ. ಪೂರ್ವಪದ ಅಂತ್ಯದಲ್ಲಿ ತಕಾರ ಇದ್ದರೆ ಅದಕ್ಕೆ ಯಾವುದಾದ್ರೂ ಈ ಕಡೆ ಚವರ್ಗದ ಅಕ್ಷರಗಳು ಬಂದಿದ್ದರೆ ಏನಾಗುತ್ತದೆ? ಚವರ್ಗದ ಅಕ್ಷರವೇ ಆದೇಶವಾಗುತ್ತದೆ ಪೂರ್ವಪದ ಅಂತ್ಯದಲ್ಲಿ ಬರುವ ತಕಾರಕ್ಕೆ. ಉದಾಹರಣೆಗಳನ್ನ ಕೊಡ್ತೀನಿ, ಜಾಸ್ತಿ ಉದಾಹರಣೆಗಳನ್ನ ಕೊಟ್ಟು ನಿಮಗೆ ಸ್ಪಷ್ಟಪಡಿಸಬೇಕು ಅಂತಾನೆ ಈ ಪ್ರಶ್ನೆಯನ್ನು ಕೊಟ್ಟಿರೋದು, ತಗೊಂಡಿರೋದು. ಸ್ನೇಹಿತರೆ, ಬಹಳಷ್ಟು ಕಡೆ ಬಳಸಲ್ವಲ್ಲ ಸಾರ್ ಅಂತ ಅಂತೀರ, ನಂಗೆ ಗೊತ್ತು, ಆದ್ರೆ ಹಂಗಂತ ಹೇಳಕ್ಕಾಗಲ್ಲ. ಸರಿಯಾದ ರೂಪ ಜಗಜ್ಯೋತಿ. ಜಾಕ್ಕೆ ಜಾವತ್ತೂ ಇರಬೇಕು, ಯಾವತ್ತೂ ಇರಬೇಕು, ದೀರ್ಘವೂ ಇರಲೇಬೇಕು. ಜಗಜ್ಯೋತಿ, ಬೃಹಜ್ಯೋತಿ, ಹೌದು, ಜ್ವಲಂಜ್ಯೋತಿ, ಜ್ವಲಜ್ಯೋತಿ. ಸರ್ ಬಳಸಲ್ವಲ್ಲ ಬೇರೆ, ನಾವೇನ್ ಮಾಡೋದು, ಅವ್ರು ತಪ್ಪು ಬಳಸ್ತಾ ಇರ್ತಾರೆ, ನಾವ್ ಹಂಗಂತ ಹೇಳಕ್ಕಾಗಲ್ಲ. ವ್ಯಾಕರಣದ ವಿದ್ಯಾರ್ಥಿಗಳು ಶುದ್ಧ ರೂಪಗಳನ್ನ ತಿಳ್ಕೊಬೇಕಲ್ವಾ? ನಾನೀಗಾಗಲೇ ಸುಮಾರು ಸಾವಿರಾರು ಪದಗಳ ಬಗ್ಗೆ ಮಾತಾಡಿದ್ದೀನಿ. ಶ್ರುತಿ ಅನ್ನೋದನ್ನ ಎಲ್ಲರೂ ಹೇಗೆ ಬರೀತಾರೆ, ನೀವು ಹಾಗೆ ಬರೆಯಲ್ಲ. ಶಾಕ್ಯ ಒಟ್ಟರು ಸುಳಿ ಶ್ರು ನೀವು ಬರೆಯಲ್ಲ. ಶಾಕೊಂಬು ಶೂ ಬರೆದ್ಬಿಟ್ಟು ರಾವತ್ತು ಬರೀಬೇಕು. ಅದು ವ್ಯಾಕರಣಬದ್ಧವಾಗಿ ಸರಿಯಾದ ರೂಪ ಅಂತ ನಿಮಗೆ ಗೊತ್ತಿದೆ. ಇರಲಿ ಸ್ನೇಹಿತರೆ, ಗಮನಿಸಿ, ಇಲ್ಲಿ ಸಿ ಆಯ್ಕೆ ಸರಿಯಾಗಿದೆ. ಜಗಜ್ಯೋತಿ ಫಲಾಹಾರ ಸರಿಯಾಗಿದೆ. ಯಾವೂ ಸರಿ ಇಲ್ಲ ಅಂತ ಬರೀತಾರೆ ಕೆಲವರು ಅಂದ್ಬಿಟ್ಟೆ ಡಿ ಕೊಟ್ಟಿದ್ದೆ, ಕೆಲವರು ಬರೆದಿದ್ದಾರೆ ಇಲ್ಲಿ ಯಾವೂ ಸರಿ ಇಲ್ಲ ಅಂತ. ಆದರೆ ಸಿ ಜಗಜ್ಯೋತಿ ಮತ್ತು ಫಲಾಹಾರ ಸರಿ ಇದೆ. ಆನ್ಸರ್ ಇದಕ್ಕೆ ಪ್ರಶ್ನೆಗೆ ಉತ್ತರ ಸಿ. ಜಗಜ್ಯೋತಿ ಯಾವ ಸಂಧಿ ಸರ್? ಜಗಜ್ಯೋತಿ ಶುತ್ವ ಸಂಧಿ. ಈಗ ಶುತ್ವ ಸಂಧಿ ವಿವರಣೆಯನ್ನು ಕೊಡ್ತೇನೆ ನಾನು. ಫಲಾಹಾರ ಸವರ್ಣ ದೀರ್ಘ ಸಂಧಿ, ಅದು ಗೊತ್ತಾಗುತ್ತೆ ನಮಗೆ, ಮುಂದಿನ ಸಂಚಿಕೆ ಸ್ಲೈಡ್ಗಳಲ್ಲಿ ತೋರಿಸ್ತಾ ಹೋಗ್ತೇನೆ. ಸ್ನೇಹಿತರೆ, ಈಗ ಗಮನಿಸ್ಬೋದು ನೀವಲ್ಲಿ ಜಗತ್ ಪ್ಲಸ್ ಜ್ಯೋತಿ, ಗಮನಿಸಿ ಅಲ್ಲಿ ಜಗತ್ ಪ್ಲಸ್ ಜ್ಯೋತಿ, ಪೂರ್ವಪದ ಅಂತ್ಯದಲ್ಲಿ ತಾ ಇದೆ ತಾನೆ. ನಾನು ನಿಧಾನವಾಗಿ ವಿವರಿಸ್ತಾ ಇದ್ದೀನಿ, ಸ್ವಲ್ಪ ನಿಧಾನವಾಗಿ ತಿಳ್ಕೊಳ್ಳಿ. ಒಂದೇ ಪ್ರಶ್ನೆ ಆದ್ರೂ ಪರವಾಗಿಲ್ಲ, ನಿಧಾನವಾಗಿ ಸ್ಪಷ್ಟಪಡಿಸಿಕೊಳ್ಳಿ. ಜಗತ್ ಪೂರ್ವಪದ ಅಂತ್ಯದಲ್ಲಿ ತಾ ಇದೆ, ಉತ್ತರ ಪದ ಆದಿಯಲ್ಲಿ ಜ್ಯೋತಿ ಇದೆ, ಜಾ ಬಂದಿದೆ, ಚವರ್ಗದ್ದೆ ತಾನೇ ಇದು, ಜ್ಯೋತಿ ಬಂದಿದೆ. ಅಂದ್ರೆ ತ ಮತ್ತು ಜ ಎರಡೂ ಕೂಡಿದಾಗ ಜಗಜ್ಯೋತಿ ಅಂತ ಬರೆದು ಬಿಟ್ರೆ ನಾನು ತಾ ಎಲ್ಲೋಯ್ತಾಗಾದ್ರೆ? ಅದಕ್ಕೆ ಆ ತಕಾರಕ್ಕೆ ಇನ್ನೊಂದು ಜಕಾರ ಆದೇಶವಾಗಿ ಬಂದಿದೆ. ಜಕಾರವೇ ಬರುತ್ತಾ? ಚವರ್ಗದ ಅಕ್ಷರಗಳು ಅಂತ ಹೇಳ್ತಾರೆ ವೈಯಾಕರಣಿಗಳು, ಸಾಮಾನ್ಯವಾಗಿ ಅಲ್ಲಿ ಜಕಾರ ಬರುತ್ತದೆ. ಗಮನಿಸಿ ನೋಡ್ತೀರಿ ನೀವು, ಜಗತ್ತು ಪ್ಲಸ್ ಜ್ಯೋತಿ ಜಗಜ್ಯೋತಿ, ಶುತ್ವ ಸಂಧಿ, ಪೂರ್ವ ಪದ ಅಂತ್ಯದ ತಕಾರಕ್ಕೆ ಜಕಾರಾದೇಶವಾಗಿದೆ.
ಸ್ಪಷ್ಟ ಆಗುತ್ತೆ. ಇನ್ನೊಂದು ಇದೆಲ್ಲರಿಗೂ ಗೊತ್ತಿರುವಂಥದ್ದು, ಫಲ ಪ್ಲಸ್ ಆಹಾರ. ಇಲ್ಲಿ ಅ ಆ ಪರಸ್ಪರ ಎರಡು ಸವರ್ಣಗಳು ಬಂದಿರೋದ್ರಿಂದ ಸವರ್ಣಗಳು ಪರಸ್ಪರ ಎದುರಾದಾಗ ಅವುಗಳದೇ ಆದ ದೀರ್ಘ ಸ್ವರ ಆದೇಶವಾಗಿ ಬರುವುದನ್ನು ನಾವೇನಂತ ಕರಿತೀವಿ? ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಅದು ಸರಿಯಾಗಿದೆ. ಈಗ ಸ್ನೇಹಿತರೆ, ಶ್ಚುತ್ವ ಸಂಧಿ ಅಂದ್ರೆ ಏನು? ಶ್ಚುತ್ವ ಸಂಧಿಯ ಬಗೆಗೆ ನಾವು ವಿವರಣೆಯನ್ನು ಸ್ವಲ್ಪ ನಿಧಾನವಾಗಿ ಗಮನಿಸೋಣ. 262ನೇ ಪ್ರಶ್ನೆಗೆ ವಿವರಣೆ ಕೊಡಬೇಕಲ್ವಾ? 62, 63ರ ಉದಾಹರಣೆಯನ್ನು ಗಮನದಲ್ಲಿಟ್ಕೊಂಡು ಇದು ನೋಡೋಣ. ಈ ಸರಳವಾಗಿದೆ, ನಾನು ಸ್ವಲ್ಪ ನಿಧಾನವಾಗಿ ಅದನ್ನ ಟೈಪ್ ಮಾಡಿದ್ದೀನಿ, ಗಮನಿಸಿ. ಪೂರ್ವ ಪದ ಅಂತ್ಯದಲ್ಲಿ ಸಕಾರ ಇದ್ದರೆ, ಮನಸ್ ಅಂದಾಗ ಸಕಾರ ಬಂದಿತ್ತಲ್ಲ, ನೆನಪು ಮಾಡ್ಕೊಳ್ಳಿ, ಮನಸ್ ಸಕಾರ. ಪೂರ್ವ ಪದ ಅಂತ್ಯದಲ್ಲಿ ಸಕಾರ ಇದ್ದರೆ ಅಥವಾ ತವರ್ಗದ ಅಕ್ಷರಗಳು ಯಾವುದಾದ್ರೂ ಬರಲಿ, ತ ಥ ಧ ಧ ನ ಯಾವ್ದಾದ್ರು ಬರಲಿ, ಪೂರ್ವ ಪದದ ಅಂತ್ಯದಲ್ಲಿ ಸಕಾರ ಅಥವಾ ತವರ್ಗದ ಅಕ್ಷರಗಳು ಇದ್ದು ಅಂತಹ ಪೂರ್ವ ಪದ ಇದ್ದರೆ ಅವುಗಳಿಗೆ ಯಾವುದಾದ್ರೂ ಶಕಾರ ಅಥವಾ ಚವರ್ಗದ ಅಕ್ಷರಗಳು ಎದುರಿಗೆ ಬಂದರೆ, ಪರವಾಗಿ ಬಂದರೆ, ನೆನಪು ಮಾಡ್ಕೊಳ್ಳಿ, ಮನಸ್ಸಿನಲ್ಲಿ ಹೋಗ್ಬೇಕಿದೆ ಅಷ್ಟೇ, ಓದ್ಲಿಕ್ಕೆ ಕಷ್ಟ, ಒಂದ್ಸಲ ಮನಸ್ಸಿಟ್ಟು ನೋಡ್ಕೊಳ್ಳಿ. ಪೂರ್ವ ಪದ ಅಂತ್ಯದಲ್ಲಿ ಸಕಾರ ಅಥವಾ ತವರ್ಗ ಅಕ್ಷರಗಳಿದ್ದು ಅಂತಹ ಪೂರ್ವ ಪದಗಳಿಗೆ ಶಕಾರ ಅಥವಾ ಚವರ್ಗದ ಅಕ್ಷರಗಳೇನಾದರೂ ಪರವಾಗಿ ಬಂದಾಗ ಏನಾಗುತ್ತದೆ? ಅದನ್ನೇ ಮುಂದಿನ ಇದು ಸಕಾರಕ್ಕೆ ಶಕಾರ ಆದೇಶವಾಗುತ್ತದೆ. ಮನಸ್ ಪ್ಲಸ್ ಶಾಂತಿ, ಎರಡು ಶಾ ಆದ್ವಲ್ಲ ಅಲ್ಲಿ, ಅದಕ್ಕೇನೆ ಗಮನಿಸಲಿ, ಸಕಾರಕ್ಕೆ ಶಕಾರವೂ ತವರ್ಗ ಅಕ್ಷರಗಳಿಗೆ ಅಂದ್ರೆ ಎದುರಾಗಿ ಬಂದಿದ್ದ ತವರ್ಗ ಅಕ್ಷರಗಳಿಗೆ ಚವರ್ಗಾಕ್ಷರಗಳು ಆದೇಶವಾಗಿ ಬರುತ್ತವೆ. ಅಂದ್ರೆ ಪೂರ್ವಪದ ಅಂತೇಳಿ ಜಗತ್ ಅಂದಾಗ ತವರ್ಗ ಇತ್ತು ತಾನೇ, ಅಲ್ಲಿ ತವರ್ಗ ಅಕ್ಷರಗಳಿಗೆ ಚವರ್ಗ ಅಕ್ಷರಗಳು ಆದೇಶವಾಗಿ ಬರುತ್ತವೆ. ಇದನ್ನೇ ನಾವೇನಂತ ಕರಿತೀವಿ? ಶ್ಚುತ್ವ ಎಂದು ಕರೆಯುತ್ತೀವಿ. ಶ್ಚುತ್ವ ಸಂಧಿ. ಸಂಸ್ಕೃತದಲ್ಲಿ ನಾನು ಅದನ್ನೇ ಹೇಳಿದ್ದು ನಿಮಗೆ, ಶಕಾರ ಮತ್ತು ಚವರ್ಗಾಕ್ಷರಗಳನ್ನು ಶ್ಚು ಎಂಬ ಒಂದು ಸಂಕೇತದೊಂದಿಗೆ, ಸಂಜ್ಞೆಯೊಂದಿಗೆ ಗುರುತಿಸುವುದರಿಂದ ಈ ಒಂದು ಶಕಾರ ಮತ್ತು ಚವರ್ಗಗಳು ಆದೇಶವಾಗಿ ಬರುವುದನ್ನೇ ಶ್ಚುತ್ವ ಸಂಧಿ ಎಂದು ಕರೆದಿದ್ದಾರೆ. ಇಷ್ಟು ವಿವರಣೆಗಿಂತ ಪ್ರಯೋಗಗಳ ಒಂದಿಗೆ ನಾವು ಗಮನಿಸ್ತಾ ಹೋಗೋಣ ಸ್ವಲ್ಪ. ಶ್ಚುತ್ವ ಸಂಧಿಗೆ ಮೊದಲು ಯಾವ್ದು ಬರಬೇಕು? ಸುಮ್ಮನೆ ಉದಾಹರಣೆ, ಪೂರ್ವ ಪದಾಂತದಲ್ಲಿ ಸಕಾರ ಇದ್ದಾಗ ಶಕಾರ ಬರುತ್ತೆ ಅಂತ ಹೇಳಿದ್ರಲ್ಲ, ಎಲ್ಲಿದೆ ಅದಕ್ಕೆ ಉದಾಹರಣೆ ನೋಡಿ. ಈಗ ನೀವೇ ಗಮನಿಸಬಹುದು, ಮನಸ್ ಪ್ಲಸ್ ಶಾಂತಿ ನೋಡಿದ್ವಿ ಅಲ್ಲೊಂದು ಪ್ರಶ್ನೆಯಲ್ಲಿ, ಹೌದಲ್ವಾ? ಮನಸ್ ಪ್ಲಸ್ ಶಾಂತಿ, ಅದಕ್ಕೆ ಬಿಟ್ಟು ನಾನೇ ಮಾಡಿ ಬೇರೆ ತಗೊಂಡಿದ್ದೀನಿ. ಈಗ ಮನಸ್ ಪ್ಲಸ್ ಶುದ್ಧಿ, ಅದೇ ಶಾ ಇದೆ, ಸಕಾರ ಇದೆ, ಪೂರ್ವ ಪದಾಂತದಲ್ಲಿ ಸಾ ಇದೆ, ಈ ಕಡೆಯಲ್ಲಿ ಶಾ ಇದೆ. ನಾನು ಬೇರೆ ಬಣ್ಣದಲ್ಲಿ ಟೈಪ್ ಮಾಡಿದ್ದೀನಿ ಅದನ್ನು. ಮನಸ್ ಪ್ಲಸ್ ಶುದ್ಧಿ ಅಂದ್ರೆ ಪೂರ್ವ ಪದಾಂತದಲ್ಲಿ ಸಾ ಇದೆ, ಅದಕ್ಕೆ ಎದುರಾಗಿರುವುದು ಶಕಾರ. ಹಾಗಾದ್ರೆ ಕೂಡಿದಾಗ ಏನಾಗಿದೆ? ಮನಃಶುದ್ಧಿ. ಶೂಗೆ ಶಾವತ್ತು ಬಂದಿದೆ, ಅಂದ್ರೆ ಪೂರ್ವ ಪದ ಅಂತ್ಯದಲ್ಲಿ ಬರುವ ಸಕಾರಕ್ಕೆ ಶಕಾರ ಬಂದಿದೆ ತಾನೆ. ಫಸ್ಟ್ ಲೈನ್ ಅಲ್ಲಿ ಅದನ್ನೇ ಹಾಕಿರೋದಲ್ವಾ? ಸಕಾರಕ್ಕೆ ಶಕಾರ ಬಂದ್ರೆ ಅದು ಶುತ್ವ ಸಂಧಿ ಆಗುತ್ತದೆ. ಎರಡನೇದ್ರಲ್ಲಿ ಯಶಸ್, ನಾವೆಲ್ಲ ಬಳಸೋದು ಯಶಸ್ಸು. ಯಶಸ್ ಪ್ಲಸ್ ಶರೀರ, ಯಶಸ್ ಶರೀರ. ಕಾವ್ಯಗಳಲ್ಲಿ ಬಳಕೆ ಆಗ್ತವೆ ಇಂಥ ಪದಗಳು. ಯಶಸ್ ಶರೀರ, ಪಯಸ್ ಪ್ಲಸ್ ಶಯನ. ಪಯಸ್ ಅಂದ್ರೆ ಅಮೃತ, ಕ್ಷೀರ ಅನ್ನೋ ಅರ್ಥ ಇದೆ. ಸಂಸ್ಕೃತ ಪದಗಳೆಲ್ಲ ನಾವು ಓದ್ತಿರೋದು ಸಂಸ್ಕೃತ ಸಂಧಿಗಳು ತಾನೆ. ಪಯಸ್ ಶಯನ ಅಂದ್ರೆ ಕ್ಷೀರದಲ್ಲಿ ಮಲಗಿರ್ತಕ್ಕಂಥವನು ಯಾರು? ಪಯಸ್ ಪ್ಲಸ್ ಶಯನ, ಪಯಶಯನ. ಗಮನಿಸಿ, ಸಕಾರಕ್ಕೆ ಶಕಾರ ಬರ್ತಾ ಇದೆ. ನಾವು ಅಲ್ಲೊಂದು ಪ್ರಶ್ನೆ ನೋಡಿದ್ವಲ್ಲ, ಮನಸ್ಸು ಪ್ಲಸ್ ಶಾಂತಿ, ಅದೇ ತರ ಎಲ್ಲ ಪೂರ್ವ ಪದ ಹಂತದಲ್ಲಿ ಸಕಾರ ಇದೆ, ಅದಕ್ಕೆ ಶಕಾರ ಎದುರಿಗೆ ಬಂದಿರೋದು ಅಷ್ಟೇ ತೋರಿಸ್ತಾ ಇದೆ ನಾನಿಲ್ಲಿ. ಮುಂದಿನ ಸ್ಲೈಡಲ್ಲಿ ಬೇರೆ ನೋಡೋಣ. ಚವರ್ಗಕ್ಕೆ ಪಯಸ್ ಪ್ಲಸ್ ಶಯನ ಪಯಶಯನ. ಮನಸ್ ಪ್ಲಸ್ ಚಂಚಲ ಬಂತು ನೋಡಿ. ಈಗ ಚಕಾರ ಆದೇಶ, ಚಕಾರ ಎದುರಿಗೆ ಬಂದಿದೆ. ಈಗ ಸಕಾರಕ್ಕೆ ಚಕಾರ ಎದುರಿಗೆ ಬಂದಿದೆ. ಅಲ್ಲೇನ್ ಬಂದಿದೆ? ಶ, ಮನಶ್ಚಂಚಲ. ಸಕಾರಕ್ಕೆ ಇಲ್ಲಿ ಶ ಶ ಏನದು ಆದೇಶವಾಗಿ ಬಂದಿದೆ. ಪೂರ್ವ ಪದ ಅಂತ್ಯದಲ್ಲಿ ಬರುವ ಸಕಾರಕ್ಕೆ ಶಕಾರ ಆದೇಶವಾಗಿದೆ. ಗಮನಿಸಿ, ಮನಸ್ ಪ್ಲಸ್ ಚಪಲ ಮನಶ್ಚಪಲ. ಸರ್, ನಾವು ಆಡು ಭಾಷೆಯಲ್ಲೆಲ್ಲೂ ಬಳಸಲ್ಲ ಇದನ್ನ. ಹೌದು, ಕಾವ್ಯಗಳಲ್ಲಿ ಕವಿತೆಗಳಲ್ಲಿ ಇಂಥದ್ದನ್ನ ಬಳಸ್ತಾ ಇರ್ತಾರೆ. ಸಂಸ್ಕೃತದಲ್ಲಿ ಹೆಚ್ಚಾಗಿ ಬಳಕೆ ಆಗ್ತವೆ. ನಾವು ಸಂಸ್ಕೃತ ಪದಗಳನ್ನು ಹೆಚ್ಚಾಗಿ ಕಾವ್ಯದಲ್ಲಿ ನೋಡೋದ್ರಿಂದ ಅಥವಾ ಆಡುಭಾಷೆಯಲ್ಲಿ ಬಳಸೋದ್ರಿಂದ ನಾವು ಸಂಸ್ಕೃತ ವ್ಯಾಕರಣದ ಸೂತ್ರಗಳನ್ನು ತಿಳ್ಕೋಬೇಕಾಗಿದೆ. ಅದಕ್ಕೋಸ್ಕರ ಈ ಜಸ್ತ್ವ, ಶುತ್ವ, ಷ್ಠುತ್ವ ಸಂಧಿಗಳನ್ನು ವ್ಯಾಕರಣದ ವಿದ್ಯಾರ್ಥಿಗಳು ತಿಳ್ಕೋಬೇಕಾಗಿರುತ್ತೆ. ಸ್ನೇಹಿತರೆ, ನಾವು ಇದುವರೆಗೂ ಗಮನಿಸಿದ 3-4 ಉದಾಹರಣೆಗಳು ಸಕಾರಕ್ಕೆ ಶಕಾರ ಆದೇಶವಾಗುತ್ತದೆ. ಎಲ್ಲಿದ್ದಾಗ? ಪೂರ್ವಪದ ಅಂತ್ಯದಲ್ಲಿ ಸಕಾರವಿದ್ದು ಶಕಾರ ಎದುರಿಗೆ ಬಂದಾಗ ಪೂರ್ವಪದ ಅಂತ್ಯದ ಸಕಾರಕ್ಕೆ ಶಕಾರವೇ ಆದೇಶವಾಗುತ್ತದೆ. ಅಲ್ಲಿ ಎರಡು ಶ ಆಗಿಬಿಡುತ್ತವೆ. ಇಲ್ಲಿ ಕೊಟ್ಟಿರುವ ಎಲ್ಲ ಪದಗಳನ್ನು ಗಮನಿಸಿ. ಅಲ್ಲಿ ಮನಃಶುದ್ಧಿ, ಯಶಃಶರೀರ, ಪಯಶಯನ, ಮನಶ್ಚಂಚಲ, ಮನಶ್ಚಪಲ, ಇಲ್ಲಿ ಚಕಾರ ಬಂದಿರೋದನ್ನ ನೀವು ಗಮನಿಸಬಹುದಲ್ಲಿ. ಸ್ನೇಹಿತರೆ, ಮುಂದಿನ ಇನ್ನೊಂದೆರಡು ಉದಾಹರಣೆಗಳನ್ನು ಗಮನಿಸೋಣ. ತವರ್ಗದ ಅಕ್ಷರಗಳಿಗೆ ಚವರ್ಗಗಳು ಆದೇಶವಾಗಿ ಬರುವುದಕ್ಕೆ ಅಂದ್ರೆ ಆದೇಶವಾಗುವುದಕ್ಕೆ. ಸತ್ ಏನಿದೆ ಪೂರ್ವಪದದಲ್ಲಿ? ತಕಾರ ಇದೆ. ಪೂರ್ವಪದ ಅಂತ್ಯದಲ್ಲಿ ತಾ ಇದೆ. ಸತ್ ಪ್ಲಸ್ ಚಿತ್ರ ಅಂದ್ರೆ ಚವರ್ಗ ಅಂತ ಹೇಳ್ತೀವಿ. ಹೆಚ್ಚಾಗಿ ಚವರ್ಗದಲ್ಲಿ ಚ ಮತ್ತು ಜ ಬರ್ತಾ ಇರ್ತವೆ. ಚ ಮಹಾಪ್ರಾಣ ಕೆಲವು ಕಡೆ ಮಾತ್ರ ಬರುತ್ತೆ, ಗಮನಿಸಿ ಅಲ್ಲಿ. ಸತ್ ಪ್ಲಸ್ ಚಿತ್ರ, ಚಾನೆ ಬಂದಿದೆ ಇಲ್ಲಿ. ಚಿತ್ರ ಅಂತ ಚಕಾರ ಇದೆ. ಸತ್ ಪ್ಲಸ್ ಚಿತ್ರ ಸಚ್ಚಿತ್ರ. ನಾವೆಲ್ಲ ಸಚಿತ್ರ ಸಚಿತ್ರ ಅಂತೀವಲ್ಲ ಸರ್, ಅಲ್ಲ, ಸಚ್ಚಿತ್ರ ಅನ್ನೋ ಅರ್ಥ ಅದು. ಸಚಿತ್ರ ಅಂತ ಪದ ಬಳಸಿದ್ರೆ ಅದು ಬೇರೆ ಅರ್ಥ ಇದೆ. ಸಚ್ಚಿತ್ರ ಅಂದ್ರೆ ಒಳ್ಳೆಯ ಚಿತ್ರ ಅನ್ನೋ ಅರ್ಥ ಇದೆ. ಸಚಿತ್ರ ಬೇರೆ, ಸಚ್ಚಿತ್ರ ಬೇರೆ. ಭಗವತ್ ಪ್ಲಸ್ ಚಿಂತನ, ಭಗವತ್ ಚಿಂತ. ಇದೇನ್ ಮಾಡ್ತಾನೆ, ಮುಂದಿನ ಸಲ ಭಗವತ್ ಚಿಂತನ ಬಿಡಿಸಿದ ರೂಪ ಬರೀರಿ ಅಂತ ಕೇಳ್ತಾರೆ. ಭಗವತ್ ಪ್ಲಸ್ ಚಿಂತನ, ಪೂರ್ವಪದ ಅಂತ್ಯದಲ್ಲಿ ತ, ಉತ್ತರ ಪದದ ಆದಿಯಲ್ಲಿ ಚವರ್ಗದ ಅಕ್ಷರ ಚಿಂತನ. ಬೃಹತ್ ಪ್ಲಸ್ ಛತ್ರ, ಬೃಹತ್ ಛತ್ರ. ಅಲ್ಲಿ ಅಲ್ಪ ಪ್ರಾಣ ಚ ಇದೆಯಲ್ಲ, ಅದು ಆದೇಶವಾಗಿ ಬಂದಿರೋದು. ಒತ್ತಕ್ಷರವಾಗಿ ಮಹಾಪ್ರಾಣ ಇದೆಯಲ್ಲ, ಅದು ಉತ್ತರ ಪದ ಆದಿಯಲ್ಲಿ ಇದ್ದೇ ಇತ್ತು ಮಹಾಪ್ರಾಣ. ಬೃಹತ್ ಪ್ಲಸ್ ಛತ್ರ ಅನ್ಬೇಕಾದ್ರೆ ಛ ಮೊದಲೇ ಇತ್ತು, ಆದ್ರೆ ಅಲ್ಪ ಪ್ರಾಣ ಚ ಇದೆಯಲ್ಲ, ಅದು ಯಾವ್ದದು? ಆ ತಕಾರಕ್ಕೆ ಆದೇಶವಾಗಿ ಬಂದಿದೆ. ಪೂರ್ವ ಪದ ಅಂತ್ಯದಲ್ಲಿ ಬರುವ ತಕಾರಕ್ಕೆ ಆದೇಶವಾಗಿ ಅಲ್ಪ ಪ್ರಾಣ ಚ ಬಂದಿದೆ ಅಲ್ಲಿ, ಅದು ತಕಾರಕ್ಕೆ ಚಕಾರ ಆದೇಶ. ಅದೇ ತರ ಶರತ್ ಪ್ಲಸ್ ಚಂದ್ರ, ಬಹಳಷ್ಟು ಜನ ವಿದ್ಯಾರ್ಥಿಗಳು ಗೊಂದಲ, ಶರಶ್ಚಂದ್ರ ಅಂತ ಬರೀತಾರೆ. ಶರಶ್ಚಂದ್ರ ಅಲ್ಲ, ಶರಶ್ಚಂದ್ರ. ನಾವು ಬಳಸ್ತೀವಲ್ಲ ಶರಶ್ಚಂದ್ರ ಚಟ್ಟೋಪಾಧ್ಯಾಯ, ಶರಶ್ಚಂದ್ರ ಅಲ್ಲ ಅದು ಶರತ್ಚಂದ್ರ. ಗಮನಿಸಿ ಅಲ್ಲಿ ಶರತ್ ತಕಾರಕ್ಕೆ ಚಕಾರ ಆದೇಶ ಆಗಿದೆ. ಎರಡು ಚ ಯಾಕೆ ಬಂದಿದೆ ಅಂದ್ರೆ ಉತ್ತರ ಪದ ಆದಿಯಲ್ಲಿ ಒಂದು ಚ ಇತ್ತಲ್ಲ, ಹಾಗಾಗಿ ಎರಡು ಚ ಆಗಿದೆ. ಶರತ್ಚಂದ್ರ. ವಿಯತ್ ಪ್ಲಸ್ ಚರ, ಶರದೃತುವಿನಲ್ಲಿ ಇರುವ ಚಂದ್ರ ಶರತ್ಚಂದ್ರ, ಹೌದಲ್ಲ? ಇನ್ನೆಲ್ಲವೂ ಅರ್ಥ ಗೊತ್ತಾಗ್ತದೆ ನಮಗೆ. ವಿಯತ್, ಅದನ್ನು ಹೇಳಬಾರ್ದು. ವಿಹತ್ ಅಂದ್ರೆ ಆಕಾಶ, ವಿಹಚ್ಚರ ಆಕಾಶದಲ್ಲಿಯೇ ಚರಿಸುವವನು ಯಾರೋ ಅವನು ವಿಯಚ್ಚರ. ಇಲ್ಲಿ ವಿಯಚ್ಚರ ನಾವು ಎಲ್ಲೋ ಅರ್ಥ ಕೇಳಿದ್ರು ಅದನ್ನ, ಹೌದಲ್ಲ? ಗಂಧರ್ವರು, ರಾಕ್ಷಸರು ಇಂಥವ್ರನ್ನ ಆಕಾಶಗಾಮಿಗಳಿರೋರನ್ನ ವಿಯಚ್ಚರರು ಅಂತ ಕರೀತಾರೆ. ಇರ್ಲಿ, ವಿಯತ್ ಪ್ಲಸ್ ಚರ, ವಿಯಚ್ಚರ. ಚ ಒತ್ತು ಬಂದಿದೆಯಲ್ಲ, ಎಲ್ಲಿಂದ ಬಂತು ಒಂದು ಚ ಅಂದ್ರೆ ತಕಾರಕ್ಕೆ ಆದೇಶವಾಗಿದೆ. ಇವು ನಮಗೆ.